ನನಗೆ ಅರ್ಜೆಂಟ್ ಕೆಲಸ ಇದೆ, ನಾ ಹೋಗ್ತೀನಿ ಕಣೆ. ನಿಮ್ಮ ಅಣ್ಣ ಬಂದ್ಮೇಲೆ ನಾ ಬಂದ ವಿಚಾರವನ್ನ ತಿಳಿಸ್ಬಿಡು.
ಆಯ್ತು. ನೋಡಿ, ಹೇಗೂ ಬಂದಿದ್ದೀರಾ, ಕಾಫಿನೂ ಕುಡಿದೆ ಹಾಗೆ ಹೋಗ್ತಿದ್ದೀರಲ್ಲ, ಒಂದ್ ಲೋಟ ಕಾಫಿನಾದ್ರೂ ಕುಡ್ಕೊಂಡು ಹೋಗ್ಬೋದಲ್ಲ?
ಏಯ್ ಸೀತಾ, ನೆಕ್ಸ್ಟ್ ಸಲ ಬಂದಾಗ ಕಾಫಿಯನ್ನು ಊಟನೇ ಮಾಡ್ಕೊಂಡು ಹೋಗ್ತೀನಿ. ನಾನು ಬರ್ತೀನಿ ಕಣೆ, ಬಾಯ್.
ಸರಿ ನೋಡಿ, ನಾನು ನಿಮ್ಗೋಸ್ಕರ ನಾಳೆ ದಿನಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಬಾಯ್.
ಶಂಕರ್, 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 ಶಂಕರ್.
ಓ, ನೀವಾ? ನೋಡಿ, ಮನೆಯಲ್ಲಿ ಅಣ್ಣ ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ, ಇನ್ನೇನು ಬರಬಹುದು. ಅಂದ ಹಾಗೆ ನೀವು ಬಂದ ವಿಚಾರವಾದ್ರೂ ಏನು?
ಪರವಾಗಿಲ್ಲ ಸುಮಾ, ನಿಮ್ಮ ಅಣ್ಣನಿಗಿಂತ ನನಗೆ ನೀನೇ ಬೇಕಾಗಿತ್ತು. ನಿನ್ನ ಹತ್ರ ಬಹಳ ದಿನಗಳಿಂದ ಒಂದು ವಿಚಾರ ಹೇಳ್ಬೇಕು ಅನ್ಕೊಂಡಿದ್ದೆ.
ವಿಚಾರನ? ಅಂತ ವಿಚಾರವಾದ್ರೂ ಏನು?
ಸುಮಾ, ನಾನು ನಿನ್ನನ್ನ ಬಹಳ ದಿನದಿಂದ ಪ್ರೀತಿ ಮಾಡ್ತಾ ಇದ್ದೇನೆ. ನಿನ್ನನ್ನ ಮದುವೆ ಮಾಡ್ಕೋಬೇಕು ಅಂತ ನಿಮ್ಮ ಅಣ್ಣನ ಕೇಳ್ಬೇಕು ಅಂತ ಮನೆಗೆ ಬಂದೆ. ಅದಕ್ಕೆ ನಿನ್ನ ಒಪ್ಪಿಗೆ ಏನು ಅಂತ ಹೇಳಿದ್ರೆ?
ನೋಡಿ, ಇದು ನನ್ನ ಒಪ್ಪಿಗೆ ಪ್ರಶ್ನೆ ಅಲ್ಲ. ಈಗಾಗಲೇ ನಾನೊಬ್ರನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಈಗಾಗಲೇ ಅಣ್ಣನಿಗೂ ಕೂಡ ನಮ್ಮ ಪ್ರೀತಿ ವಿಷಯನ ಹೇಳಿದ್ದೀನಿ. ಅಣ್ಣ ಆ ಹುಡುಗನ ಜೊತೆ ಮಾತಾಡಿ ಮದುವೆ ನಿಶ್ಚಯ ಮಾಡ್ಕೊಂಡು ಬರ್ತೀನಿ ಅಂತಾನೂ ಹೋಗಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಮರ್ತು ಬಿಡಿ. ನಿಮ್ಮ ಮೇಲೆ ನನಗೆ ಯಾವ ಪ್ರೀತಿನೂ ಇಲ್ಲ, ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ.
ಸುಮಾ, ಈ ದೇವೇಂದ್ರ ಕಣ್ಣಿಟ್ಟು ಆಸೆ ಪಟ್ಟ ಹೆಣ್ಣು ನನ್ನ ಕೈ ಸೇರಲೇಬೇಕು. ಈ ದೇವೇಂದ್ರ ಕಣ್ಣಿಟ್ಟ ಹೆಣ್ಣು ನನಗ್ ಸಿಕ್ಕಿಲ್ಲ ಅಂದ್ರೆ ಬಲಾತ್ಕಾರ ಮಾಡಿ ಆದ್ರೂ ಪಡ್ಕೋತೀನಿ. ನನಗೆ ಸಿಗದೆ ನೀನು ಅವನಿಗೆ ಹೇಗ್ ಸಿಗ್ತೀಯಾ ನಾನು ನೋಡ್ತೇನೆ. ಸುಮಾ, ಮತ್ತೆ ಕೇಳ್ತಾ ಇದ್ದೀನಿ, ಈ ದೇವೇಂದ್ರನ ಮಾತಿಗೆ ಒಪ್ಕೊಂಡ್ರೆ ನನ್ನ ವೈಭವದಲ್ಲಿ ರಾಣಿಯಾಗಿ ಮೆರೆಸ್ತೀನಿ. ಇಲ್ಲ ಅಂದ್ರೆ ನಿನ್ನನ್ನ ಇಲ್ಲೇ ಪುಡಿ ಪುಡಿ ಮಾಡ್ಬಿಡ್ತೀನಿ. ಕಮಾನ್.
ಬೇಡ ನೋಡಿ, ದಯವಿಟ್ಟು ಇಷ್ಟ ಇಲ್ದಿರೋ ಹುಡುಗಿನ ಇಷ್ಟೊಂದಾಗಿ ಹಿಂಸೆ ಮಾಡ್ಬಾರ್ದು. ನಿಮ್ ಕೈ ಮುಗಿದ್ ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನ ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ.
ಈ ದೇವೇಂದ್ರ ಒಂದು ಸಲ ಪರಿಪರಿಯಾಗಿ ಕೇಳ್ಕೊಂಡ ಅಂದ್ರೆ ಮತ್ತೆ ಈ ದೇವೇಂದ್ರನ ಮನ್ಸು ಯಾವತ್ತೂ ಕರ್ಗೋದಿಲ್ಲ. ನಿನ್ನನ್ನ ಬಲಾತ್ಕಾರ ಮಾಡಿಯೇ ಪಡೆದೇ ಪಡಿತೇನೆ.
ಬೇಡ, ಏನು ಮಾಡ್ಬೇಡಿ, ಬಿಡಿ ನನ್ನನ್ನ, ಕಾಪಾಡಿ ಅಮ್ಮ, ಬಿಡು, ಅಮ್ಮ, ಬಿಡು ನನ್ನನ್ನ, ಬಿಡು, ಅಮ್ಮ, ಕಾಪಾಡಿ.
ಕಮಾನ್. ಯಾವತ್ತು ಕದ್ದು ತಿನ್ನೋ ಹಣ್ಣನೇ ತುಂಬಾ ರುಚಿ. ಇಲ್ಲಿಗೆ ಈ ಸುಮನ ಕತೆ ಮುಗೀತು. ಏ ಧರ್ಮ, ನಿನ್ನ ಆಟ ಎಲ್ಲ ತಿಳಿದೆ ಕಣೋ ನಾನು ಈ ಕೆಲಸ ಮಾಡಿದ್ದು. ನಾನಿನ್ ಬರ್ತೇನೆ.
ನಗುವೆಲ್ಲ ನೋವಾಯಿತೆ, ನಗುವು ನಲಿವೆಲ್ಲ ನೋವಾಯಿತೆ, ಬದುಕೆಲ್ಲ ನೂರಾರು ಚೂರಾಯಿತೆ. ಆ ವಿಧಿ ಕೆರಳಿತೆ, ನಲಿವೆಲ್ಲ ನೋವಾಯಿತೆ.
ಇಲ್ಲ ಇಲ್ಲ ಇಲ್ಲ, ಏನು ತಪ್ಪು ಮಾಡದೇ ಇದ್ರು ಆ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡ್ಬಿಟ್ಟ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋನ್ ಜೊತೆ ಜೀವನ ಮಾಡ್ಬೇಕು ಅಂತ ಆಸೆ ಕನಸುಗಳನ್ನ ಹೊತ್ತಿದ್ದೆ ತಪ್ಪಾಗೋಯ್ತ. ಯಾರು ಇಲ್ದಿರೋ ಸಮಯ ನೋಡಿ ನನ್ನ ಜೀವನವನ್ನೇ ಹಾಳು ಮಾಡಿ ನನ್ನನ್ನು ನಾಯಿ ಮಟ್ಟದ ಮಡಿಕೆಯನ್ನಾಗಿ ಮಾಡಿದ್ದಲ್ಲ. ಈ ನನ್ನ ಕೆಟ್ಟ ಮುಖನ ನಾನು ಯಾರಿಗೂ ತೋರ್ಸೋದಕ್ಕೆ ಸಾಧ್ಯವಿಲ್ಲ, ತೋರ್ಸೋದಕ್ಕೆ ಸಾಧ್ಯವಿಲ್ಲ. ಆದ್ಮೇಲೆ ನಾನು ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ಆ ಆ ಆ.
ನನ್ನ ಅಣ್ಣ ಮದ್ವೆ ನಿಶ್ಚಯ ಮಾಡ್ತೀನಿ ಅಂತ ಅಲ್ಲಿ ಹೋಗಿದ್ದಾನೆ. ಧರ್ಮರಾಜ್ ನನಗೋಸ್ಕರ ಪ್ರಾಣನೇ ಇಟ್ಟು ತನ್ನ ಮದುವೆ ಆಗ್ಬೇಕು ಅಂತ ಕನ್ಸನ್ನ ಹೊತ್ತು ನಡೀತಿದ್ದಾರೆ. ಇಷ್ಟೆಲ್ಲ ಕನ್ಸುಗಳು ಕಟ್ಕೊಂಡಿರೋ ನಡುವೆ ತಾವ್ ಜೀವಂತವಾಗಿದ್ರೆ ಅವ್ರ ಜೀವನನೇ ಹಾಳು ಮಾಡ್ದಂಗಾಗತ್ತೆ. ಈ ಸಮಾಜ ನನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡುತ್ತೆ, ಕೈ ಮಾಡಿ ತೋರ್ಸುತ್ತೆ. ಅದಕ್ಕೆ ನಾನು ಬದುಕಬಾರ್ದು, ನಾನು ಬದುಕಬಾರ್ದು, ನಾನು ಸಾಯ್ಬೇಕು. ಹೇಗೋ ಹೇಗೋ ವಿಷ ತಗೊಂಡಿದ್ದೀನಿ, ಇನ್ನೇನು ನಾನು ಬದುಕಲ್ಲ. ಹೊಟ್ಟೆ ಉರಿತಾ ಇದೆ. ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬೇಡಣ್ಣ. ಮುಂದೆ ಜನ್ಮ ತಗೊಂಡ್ರೆ ಮತ್ತೆ ನಿನ್ ತಂಗಿಯಾಗಿ ಹುಟ್ಟಿ ನಿನ್ ಋಣ ತೀರಿಸ್ತೀನಣ್ಣ. ಅಮ್ಮ, ಅಣ್ಣ, ಅಮ್ಮ!
ಸುಮಾ, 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 ಏನ್ ಮಾಡ್ಕೊಂಡ್ಬಿಟ್ಟಿಯಮ್ಮ? ನಿನಗೋಸ್ಕರ ಸಂತೋಷದ ಸುದ್ದಿಯನ್ನು ತಿಳಿಸೋಣ ಅಂತ ಬಂದ್ರೆ ಈ ಕೆಲ್ಸಕ್ಕೆ ಮಾಡ್ಕೊಂಡ್ಬಿಟ್ಟಿದ್ದೀನಮ್ಮ ಈ ಕೆಲ್ಸನ. ಸುಮಾ, ಮಾತನಾಡು ಸುಮಾ, ಮಾತನಾಡಮ್ಮ. ಅಯ್ಯೋ,
ಅಳ್ಬೇಡ, ಮುಂದೆ ಬಾಳೆ ಬಾಳೆ.